ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎಯವರಿಗೆ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಇಂಗ್ಲೀಷ್ ಭಾಷಿಕ ಲ್ಯಾಂಗ್ವೇಜನ್ನು ನೋಡಿಕೊಳ್ಳುವ. ಅದರಲ್ಲಿ ಒಂದು ಮುಖ್ಯವಾದ ಪದ್ಯವನ್ನು ನೋಡುವ. ಪೊಯೆಟ್ರಿಯ ಭಾಗದಲ್ಲಿ ಒಂದು ಮುಖ್ಯವಾದ ಒಂದು ಪದ್ಯ ಅಂದರೆ ಅದು daffodils ಪದ್ಯ. ಇದನ್ನು ನೀವು ನೋಡಲೇಬೇಕು, ಇದನ್ನು ಕಲೀಲೇಬೇಕು ಸ್ನೇಹಿತರೆ. ಇಂಗ್ಲೀಷ್ ಯಾರಿಗೆಲ್ಲ ತುಂಬಾ ಕಷ್ಟ ಅಂತ ನಿಮಗೆ ಅನಿಸಿದೆ ಅಥವಾ ಇಂಗ್ಲೀಷ್ ಯಾರಿಗೆಲ್ಲ ತುಂಬಾ ಕಷ್ಟ ಅಂತ ಅನಿಸ್ತದೆ, ಅವರಿಗೆಲ್ಲರಿಗೂ ನಾನು ಹೇಳ್ತಾ ಇರುವಂಥದ್ದು ಸ್ನೇಹಿತರೆ, daffodils ಪದ್ಯವನ್ನು 100ಕ್ಕೆ 100 ನೀವು ಕಲೀಲೇಬೇಕು. ಬರ್ದಾದರೂ ಕಲೀರಿ, ಬಾಯ್ಪಾಠ ಮಾಡಿ ಆದರೂ ಕಲೀರಿ, ಆದರೆ daffodils ಪದ್ಯವನ್ನು ಕಲಿಯದೇ ಇರಬೇಡಿ, ಕಲೀಲೇಬೇಕು ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ಇದನ್ನು ಹೇಗಾದರೂ ಮಾಡಿ ಕಲೀರಿ. ಇದರಿಂದ ಒಂದಾದರೂ ಪ್ರಶ್ನೆ ಬಂದೇ ಬರುವಂತಹ ಒಂದು ಪದ್ಯ ಆಗಿರ್ತದೆ. ಪೊಯೆಟ್ರಿ ಭಾಗದಿಂದ ಡಫೋಡಿಲ್ಸನ್ನು ನಾವು ಇವತ್ತು ನೋಡುವ. 26ನೆಯ ಪುಟ ಸಂಖ್ಯೆ ತೆಗೆಯಿರಿ ಸ್ನೇಹಿತರೆ. 26ರಲ್ಲಿ daffodils ಕವಿತೆ ಇದೆ. ಯಾರು ಬರೆದಿದ್ದಾರೆ daffodils ಕವಿತೆಯನ್ನು? ವಿಲಿಯಂ ವರ್ಡ್ಸ್ವರ್ತ್. ಅದನ್ನು ನೀವು ಯಾವಾಗಲೂ ನೆನಪಲ್ಲಿಡಬೇಕು. Daffodils ಎನ್ನುವಂತಹ ಕವಿತೆಯನ್ನು, ಪೊಯೆಟ್ರಿಯನ್ನು ಬರೆದವರು ಯಾರು? ಪೋಯೆಟ್ ಯಾರು? William Wordsworth. William Wordsworth ಡಫೋಡಿಲ್ಸನ್ನು ಬರೆದಿದ್ದಾರೆ. ಅದರಲ್ಲಿ ನೋಡಿ, ಈ ರೀತಿಯ ಸಾಲುಗಳನ್ನು ಕೊಟ್ಟಿದ್ದಾರೆ ನೋಡಿ. ಡಫೋಡಿಲ್ಸನ್ನು ಇಷ್ಟೊಂದು ಸಾರಾಂಶ ಪದ್ಯದ ಸಾಲುಗಳಿದೆ. ಅದಾದ ನಂತರ ಅವರು ಇಲ್ಲಿ ಅನಾಲಿಸಸ್ಸನ್ನು ಕೊಟ್ಟಿರುವಂಥದ್ದು, ಅದನ್ನು ಸ್ವಲ್ಪ ನೋಡಿಕೊಳ್ಳಿ. ಆದರೆ ನಮಗೆ ಆರಂಭದಲ್ಲಿ ಇದನ್ನು ನೋಡಬೇಕಾದ್ರೆ ಇದರಲ್ಲಿ ಏನು ಕೂಡ ಅರ್ಥ ಆಗೋದಿಲ್ಲ. ಅಂದರೆ ಇಂಗ್ಲೀಷ್ ಅರ್ಥ ಆಗುವವರಿಗೆ ಸಾಧಾರಣವಾಗಿ ಅದನ್ನು ಓದ್ತಾ ಹೋದರೆ ಅರ್ಥ ಆಗ್ತದೆ. ಯಾರೆಲ್ಲ ಇಂಗ್ಲೀಷ್ ತುಂಬಾ ಕಷ್ಟ ಆಗ್ತದೆ, ಇಂಗ್ಲೀಷನ್ನು ಓದ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಅಂತ ಆದವರಿಗೆ ಇದನ್ನು ನೋಡಿಕೊಂಡ ತಕ್ಷಣ ಏನೂ ಕೂಡ ಅರ್ಥ ಆಗೋದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು? ಮೊದಲಿಗೆ ಇಂಗ್ಲೀಷ್ನ ಪದ್ಯದ ಅಥವಾ ಕಥೆಯ, ನಾಟಕದ ಯಾವುದೇ ಆಗಿರ್ಬೋದು, ಎಲ್ಲ ಕಥೆಯನ್ನು ನಾವು ಕನ್ನಡದಲ್ಲಿ ತಿಳ್ಕೊಳ್ಬೇಕು. ಅದರ ಕತೆ ಏನು, ಅದರ ಸಾರಾಂಶ ಏನು ಎಂಬುದನ್ನು ಸಂಪೂರ್ಣವಾಗಿ ಕನ್ನಡದಲ್ಲಿ ಅರ್ಥ ಮಾಡಿಕೊಂಡ ನಂತರ ನಾವು ನಂತರ ಇಂಗ್ಲೀಷ್ನಲ್ಲಿ ಓದ್ಕೊಳ್ಬೇಕು. ನಾನು ಅದೇ ರೀತಿಯಾಗಿ ಮಾಡಿರುವಂಥದ್ದು. ಆದ್ದರಿಂದ ಇವತ್ತು ನಾನು ನಿಮಗೆ ಮೊದಲಿಗೆ daffodils ಪೋಯಮ್ಮನ್ನು ಕನ್ನಡದಲ್ಲಿ ಅದರ ಸಾರಾಂಶವನ್ನು ತಿಳಿಸ್ಕೊಡ್ತೇನೆ. ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಿ. ಹಾಗೆಯೇ ನಾನು ಇಂಗ್ಲೀಷ್ನಲ್ಲಿ ಬರೆದಂತಹ ಸಮ್ಮರಿಯನ್ನು ಕೂಡ ನಿಮಗೆ ತೋರಿಸ್ತೇನೆ. ಅದನ್ನೇ ನೀವು ಬರ್ಕೊಳ್ಬೋದು. ಮತ್ತು ಬೇಕಾದರೆ ನಾನು ಅದನ್ನು ಪೋಸ್ಟಲ್ಲಿ ಕೂಡ ಹಾಕಿರ್ತೇನೆ. ಯಾವುದೇ daffodils ಪದ್ಯದಿಂದ ಯಾವುದೇ ಪ್ರಶ್ನೆ ಬಂದರೂ ಕೂಡ ನೀವು ಆ ಉತ್ತರವನ್ನು ಬರಿತಾ ಹೋದರೆ ಆಯಿತು. ಒಮ್ಮೆ ಅದನ್ನು ಆದಷ್ಟು ಕಲಿತಾ ಹೋಗಬೇಕಾಗ್ತದೆ.
ಮೊದಲಿಗೆ ನಾವು ಬರಿಬೇಕು ಈ ಕವಿತೆಯನ್ನು ಬರೆದವರು ಯಾರು ಮತ್ತು ಆ ಒಂದು ಕವಿತೆಯ ಹೆಸರು, daffodils ಕವಿತೆ ಮತ್ತು ವರ್ಡ್ಸ್ವರ್ತ್ ಪೊಯೆಟ್ ಯಾರು ಬರೆದಿದ್ದಾರೆ ಅವರ ಹೆಸರನ್ನು ನಾವು ಬರಿಬೇಕಾಗ್ತದೆ. ಈ ಕಥೆಯಲ್ಲಿ, daffodils ಕಥೆಯಲ್ಲಿ ಮುಖ್ಯವಾಗಿ ಬರುವಂತಹ ವಿಷಯ ಏನಂದರೆ, ಇಲ್ಲಿ ಲೇಖಕರು ತುಂಬಾ ದುಃಖದಲ್ಲಿರ್ತಾರೆ, ಬೇಜಾರದಲ್ಲಿರ್ತಾರೆ ಅವರು. ಯಾಕೆ ಅವರು ದುಃಖದಲ್ಲಿರ್ತಾರೆ ಅಂದರೆ, ಅವರ ಒಡಹುಟ್ಟಿದವರ ಒಂದು ಮರಣವಾಗಿರ್ತದೆ, ಸಾವಾಗಿರ್ತದೆ. ಅಣ್ಣನೋ ತಮ್ಮನೋ ಇರಬೇಕು, ಅವರು ತೀರಿಕೊಂಡಿರ್ತಾರೆ. ತೀರಿಕೊಂಡ ಕಾರಣ ಇಲ್ಲಿ ಕವಿಯು ತುಂಬ ದುಃಖದಲ್ಲಿದ್ದಾನೆ. ಅವನಿಗೆ ಏನನ್ನಿಸಿದೆ ಅಂತ ಹೇಳಿದರೆ, ಈ ಒಂದು ಕವಿತೆ ಯಾವಾಗ ಆಗಿರುವಂಥದ್ದು ಅಂದರೆ 1802ರಲ್ಲಿ ಆಗಿರುವಂತಹ ಒಂದು ಕವಿತೆ ಸ್ನೇಹಿತರೆ. ಈ ಕವಿತೆಯು ಕವಿಗೆ ಏನಾಗಿದೆ ಅಂದರೆ, ಅವನು ದುಃಖದಲ್ಲಿದ್ದಾನೆ, ನೋವಲ್ಲಿದ್ದಾನೆ. ಯಾಕೆ? ಯಾಕಂದರೆ ಡೆತ್ ಆಫ್ his brother, ಅವನ ಒಡ ಹುಟ್ಟಿದವ ಅಣ್ಣ ಅಥವಾ ತಮ್ಮ ಇರಬೇಕು, ಅಣ್ಣ ಅಂತ ನಾವು ಹೇಳುವ ಡೆತ್ ಆಫ್ his brother ಆದ ಕಾರಣ ಅವನು ತುಂಬ ದುಃಖದಲ್ಲಿದ್ದಾನೆ. ಅವನು ಒಬ್ಬಂಟಿಯಾಗಿದ್ದಾನೆ ಅಂತ ಅವನಿಗೆ ಅನಿಸ್ತದೆ. ಅನಿಸುವಂಥದ್ದಲ್ಲ, ಅವನು ಒಬ್ಬಂಟಿಯಾಗಿದ್ದಾನೆ. ಹಾಗೆ ಅವನು ಆ ವಿಚಾರವಾಗಿ ತುಂಬ ತುಂಬ ದುಃಖದಲ್ಲಿರ್ತಾನೆ. ಆ ನೋವಲ್ಲೇ ಇರುವಂತಹ ಸಂದರ್ಭದಲ್ಲಿ ಅವನೇನು ಮಾಡ್ತಾನೆ ಅಂದರೆ, ಅವನಿಗೆ ಯಾವುದು ಬೇಡ ಅಂತ ಅನಿಸ್ತದೆ. ನನಗೆ ಈ ಜೀವನವೇ ಬೇಡ, ಈ ಲೋಕವೇ ಬೇಡ, ನನಗೆ ಯಾವುದು ಬೇಡ, ನನಗೆ ಊಟ ಬೇಡ, ತಿಂಡಿ ಬೇಡ, ನಿದ್ದೆ ಬೇಡ, ಏನು ಬೇಡ, ನಾನು ಒಬ್ಬಂಟಿಯಾಗಿದ್ದೇನೆ, ನಾನು ನೋವಲ್ಲಿದ್ದೇನೆ ಅಂತ ಹೇಳಿ ಮನಸ್ಸಿಗೆ ತುಂಬ ದುಃಖ ಪಡ್ತಾನೆ. ದುಃಖಪಟ್ಟು ಅವನೇನು ಮಾಡ್ತಾನೆ ಅಂದರೆ, ಒಬ್ಬಂಟಿಯಾಗಿರ್ತಾ ಇದ್ದಂಥ ಸಂದರ್ಭದಲ್ಲಿ ಒಂದು ದಿವಸ ಅವನು ನದಿಯ ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಾನೆ. ಒಂದು ಲೇಕ್ನ ಹತ್ತಿರ ನಡ್ಕೊಂಡು ಹೋಗ್ತಾನೆ. ಲೇಕ್ನ ಸೈಡಲ್ಲಿ, ಅಂದರೆ ಲೇಕ್ನ ಒಂದು ನದಿಯ ದಡದಲ್ಲಿ ಅಂತ ಹೇಳ್ತಾವಲ್ಲ ನಾವು, ನದಿಯ ದಡದಲ್ಲಿ ಒಂದು ತೀರದಿಂದ ಇನ್ನೊಂದು ಕಡೆಗೆ, ಅಂದರೆ ಒಂದು ಸೈಡಿಂದ ಇನ್ನೊಂದು ಕಡೆಗೆ ನಡ್ಕೊಂಡು ಹೋಗ್ತಾ ಇರ್ತಾನೆ. ನಡ್ಕೊಂಡು ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅವನು ಯಾವ ರೀತಿ ಮೋಡ ಕೂಡ ಸಂಚರಿಸ್ತದಲ್ಲ, ಮೋಡ ಯಾವ ರೀತಿ ನಡ್ಕೊಂಡು ಹೋಗ್ತದೆ ಅಥವಾ ಮೋಡ ಯಾವ ರೀತಿ ಮುಂದೆ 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 ಹೋಗ್ತದಲ್ಲ, ಅದೇ ರೀತಿ ಅವನು ಕೂಡ ಆ ಮೋಡದ ಜೊತೆಯಾಗಿ ನಡ್ಕೊಂಡು ಹೋಗ್ತಾನೆ. ಆ ನಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅವನಿಗೆ ತುಂಬ ದೂರದಿಂದ ಈ ನದಿಯ ಪಕ್ಕದಲ್ಲಿ, ಅಂದರೆ ನದಿಯ ದಡದಲ್ಲಿ ತುಂಬ ದೂರದಿಂದ ಕೆಲವೊಂದು ಹೂಗಳು ಕಾಣಿಸ್ತದೆ. ಅದೇ ಹೂ daffodils. ನೋಡಿ, ಈ ಒಂದು ಕವಿತೆಯ ಹೆಸರು daffodils ಅಂತ. Daffodils ಅಂದರೆ ಏನು ಇವಾಗ ನಿಮಗೆ ಅರ್ಥ ಆಯಿತು. Daffodils ಅಂದರೆ ಹೂವುಗಳು, ಹೂವಿನ ಹೆಸರು. ಈಗ ನಮ್ಮದು ಈಗ ಗುಲಾಬಿ, ಮಲ್ಲಿಗೆ ಅಂತ ಇರುವಂತೆ daffodils ಅಂದರೆ ಹೂವಿನ ಹೆಸರು. ಅದು ಹೂ. ಈಗ ನಮ್ಮ ಕಡೆಗಳಲ್ಲಿ ಅಷ್ಟೊಂದು ಅದಿಲ್ಲ, ಆದರೆ ನೀವು ಬೇರೆ ಬೇರೆ ಈಗ ಯೂಟ್ಯೂಬಲ್ಲೆಲ್ಲ ಕಾಣ್ತಾ ಇರ್ತೀರಿ, ಫಾರಿನ್ಗಳಲ್ಲೆಲ್ಲ ನೋಡಿದರೆ ಆ daffodils ಎನ್ನುವಂಥ ಹೂವು ಚಂದ ತುಂಬ ಆಗಿರ್ತದೆ. ನೀವು daffodils ಅಂತ ಹಾಕಿ ಯಾವ ಹೂವು ಅಂತ ನಿಮಗೆ ಅದರಲ್ಲಿ ಗೊತ್ತಾಗ್ತದೆ. ತುಂಬ ಸುಂದರವಾದ ಹೂಗಳು. ಅದರಲ್ಲಿ ಕೂಡ ಬೇರೆ ಬೇರೆ ಬಣ್ಣ ಇರ್ತದೆ, ಹಳದಿ ಬಣ್ಣ, ಕೆಂಪು ಬಣ್ಣ, ಇದೇ ರೀತಿಯಲ್ಲಿ ಬಣ್ಣಗಳೆಲ್ಲ ಇರ್ತದೆ ಅದರಲ್ಲಿ. ಆ ಒಂದು daffodils ಫಾರಿನಲ್ಲೆಲ್ಲ ತುಂಬ ಆಗ್ತಾನೆ ಇರ್ತದೆ. ಅದಕ್ಕೊಂದು ಕೆಲವು ಸಮಯ ಅಂತ ಇದೆ, ಆ ಸಮಯಗಳಲ್ಲಿ ತಿಂಗಳುಗಳಲ್ಲಿ ತುಂಬಾ ಆಗಿರ್ತದೆ ಅದು. ಈ ಒಂದು daffodils ಕವಿತೆಯ ಹೆಸರೇ daffodils. Daffodils ಅಂದರೆ ಈಗ ನಿಮಗೆ ಸರಿಯಾಗಿ ಅರ್ಥ ಆಯಿತು, ಅದೊಂದು ಫ್ಲವರ್. ನೆನಪಲ್ಲಿಟ್ಕೊಳ್ಳಿ, daffodils ಅಂದರೆ ಫ್ಲವರ್ನ ಬಗ್ಗೆ ಈ ಕವಿತೆ ಇರುವಂಥದ್ದೇ ಆ ಒಂದು ಸುಂದರವಾದ ಹೂವಿನ ಬಗ್ಗೆ. ಆ ಹೂವು daffodils ಇಲ್ಲಿ ಕವಿಗೆ, ವಿಲಿಯಂ ವರ್ಡ್ಸ್ವರ್ತ್ ಇಲ್ಲಿ ಕವಿ, ಅವನಿಗೆ ದೂರದಿಂದಲೇ ಆ ಒಂದು ಹೂಗಳು ಕಾಣ್ತಾ ಇರ್ತದೆ, ದೂರದಿಂದಲೇ ಕಾಣ್ತಾ ಇರ್ತದೆ. ಮತ್ತು ತುಂಬ ಇರ್ತದೆ, ರಾಶಿ ರಾಶಿ. ಯಾವ ರೀತಿ ಆಕಾಶದಲ್ಲಿ ನಕ್ಷತ್ರಗಳ ರಾಶಿ ಇರ್ತದೆ, ನೀವು ರಾತ್ರಿಯ ಹೊತ್ತಿನಲ್ಲಿ ಆಕಾಶವನ್ನು ನೋಡಿದರೆ ಮುದ್ದೆ ಮುದ್ದೆಯಾಗಿ ನಕ್ಷತ್ರಗಳು ಎಷ್ಟೊಂದು ಕಾಣಿಸ್ತದೆ, ಅದೇ ರೀತಿಯಲ್ಲಿ ಕವಿಗೆ ದೂರದಿಂದಲೇ ಆ daffodils ಹೂಗಳು ಸುಂದರವಾಗಿ ಕಾಣ್ತಾ ಇರ್ತದೆ. ಯಾವ ರೀತಿ ಅವನಿಗೆ ಕಾಣ್ತಾ ಇರ್ತದೆ ಅಂದರೆ, ಅದು daffodils ಗಾಳಿ ಬಂದಾಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಾಲ್ತಾ ಇರ್ತದೆ. ಆ ವಾಲುವುದನ್ನು ಅವನು ಹೇಳ್ತಾನೆ, ಎಷ್ಟು ಸುಂದರವಾಗಿ ಡ್ಯಾನ್ಸ್ ಮಾಡ್ತಾ ಇದೆ daffodils, ಡ್ಯಾನ್ಸ್ ಮಾಡಿದ ರೀತಿಯಲ್ಲಿ ಅವನಿಗೆ ಭಾಸವಾಗ್ತದೆ. ಯಾಕಂದರೆ ಈ ತುಂಬ ಗಾಳಿ ಬಂದಾಗ ಈ ದೊಡ್ಡ ದೊಡ್ಡ ಹೂಗಳ ಒಂದು ರಾಶಿಗಳೇನಾಗ್ತದೆ, ಒಂದೇ ಕಡೆಗೆ ವಾಲುವಂಥದ್ದು, ಪುನಃ ಮತ್ತೊಂದು ಕಡೆಗೆ ವಾಲುವಂಥದ್ದು, ಅದೇ ರೀತಿಯಲ್ಲಿ ಆ ಪ್ರಕ್ರಿಯೆ ಆಗ್ತಾ ಇರ್ತದೆ. Daffodils ಹೂಗಳೆಲ್ಲ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಾಲ್ತಾ ಇರ್ತದೆ. ಅದನ್ನು ನೋಡಿ ಅವನಿಗೆ ಅನಿಸ್ತದೆ, ಎಷ್ಟು ಸುಂದರ ಹೂಗಳು ಎಷ್ಟೊಂದು ಕಡೆಗೆ ವಾಲ್ತಾ ಇದೆ, ಎಷ್ಟೊಂದು ಡ್ಯಾನ್ಸ್ ಮಾಡ್ತಾ ಇದೆ ಅಂತ ಅನಿಸ್ತದೆ. ಅವನಿಗೆ ಅನಿಸ್ತದೆ, ಈ daffodils ಹೂಗಳು ಆಕಾಶದ ನಕ್ಷತ್ರದಂತೆ, ಆಕಾಶದಲ್ಲಿರುವ ನಕ್ಷತ್ರದಂತೆ ರಾಶಿ ರಾಶಿ ಹೂಗಳಿದೆ ಆಕಾಶದಲ್ಲಿ. ಆಕಾಶದ ನಕ್ಷತ್ರದಂತೆ ಆ ನದಿ ತೀರದಲ್ಲಿ daffodils ಹೂಗಳು ರಾಶಿ ರಾಶಿ ಇದೆ. ಎಷ್ಟು ಸುಂದರವಾಗಿ ಅದು ಡ್ಯಾನ್ಸ್ ಮಾಡ್ತಾ ಇದೆ. ಅದರ ಜೊತೆಗೆ ಆ ನದಿಯ ನೀರಿನ ಒಂದು ಏನು ಹೇಳ್ತೇವೆ, ರಿಫ್ಲೆಕ್ಷನ್, ಆ ಒಂದು ಹೊಳಪಿದೆಯಲ್ಲ, ಆ ಬಿಸಿಲಿನ ಸೂರ್ಯನ ಬೆಳಕು ನದಿಗೆ ಬಿದ್ದಾಗ ಅದರಿಂದ ಬರುವಂತಹ ಹೊಳಪು ಆ ಒಂದು daffodils ಹೂಗಳ ಮೇಲೆ ಬಿದ್ದು ಅದು ಅದರ ಒಂದು ಪ್ರಕಾಶವನ್ನು ಕೊಡ್ತಾ ಇರ್ತದೆ. ಆ ಒಂದು ಸುಂದರ ಹೂಗಳು ಮಿನುಗ್ತಾ ಇರ್ತದೆ. ಯಾವ ರೀತಿ ಮಿನುಗುವಂಥದ್ದು? ಸೂರ್ಯನ ಬೆಳಕು ನದಿಗೆ ಬಿದ್ದು ಆ ನದಿಯ ಒಂದು ಹೂ ಇದು ಬರುವಂಥದ್ದು ಕಾಣ್ತಾ ಇರ್ತದೆ. ಹಾಗೆಯೇ ಅವನು ಹತ್ತಿರ ಹತ್ತಿರ ಬರ್ತಾನೆ. ಆ daffodils ಹೂಗಳನ್ನು ಅಲ್ಲಿಂದಲೇ ನೋಡ್ತಾ ನೋಡ್ತಾ ಬರ್ತಾನೆ. ಅವನಿಗೆ ತುಂಬ ಹೃದಯ ತುಂಬಿ ಬರ್ತದೆ. ಅಂದರೆ ಎಷ್ಟು ಖುಷಿ ಆಗ್ತದೆ ಅಂತ ಆದರೆ ಆ ಒಂದು ಕ್ಷಣ ಅವನಿಗೆ ಎಲ್ಲ ನೋವುಗಳು ಮರೀತದೆ ಸ್ನೇಹಿತರೆ. ಅವನ ಒಂದು ಅಣ್ಣನನ್ನು ಕಳ್ಕೊಂಡಂತಹ, ಅವನ ಒಂದು ಒಡ ಹುಟ್ಟಿದವನ ಕಳೆದುಕೊಂಡಂತಹ ನೋವಿನಲ್ಲಿದ್ದಂತಹ ಸಂದರ್ಭದಲ್ಲಿ ಆ ಒಂದು ಕ್ಷಣ, ಅಂದರೆ ಆ daffodils ಹೂಗಳನ್ನು ನೋಡಿದ ಕ್ಷಣದಲ್ಲಿ ಅವನಿಗೆ ಆ ನೋವೆಲ್ಲ ಮರೆತು ಅವನ ಸಂಪೂರ್ಣ ಶರೀರ ತುಂಬ ಖುಷಿ ಅಂತ ಅನ್ನಿಸ್ತದೆ, ಅವನಿಗೆ ತುಂಬ ಹಿತ ಅಂತ ಅನ್ನಿಸ್ತದೆ, ಮನಸ್ಸಿಗೆ ತುಂಬ ಆನಂದ ಕೂಡ ಅವನಿಗೆ ಅನ್ನಿಸ್ತದೆ. ಅವನು ಮನಸ್ಸಲ್ಲಿ ಯೋಚನೆ ಮಾಡ್ತಾನೆ, ಈ daffodils ಹೂಗಳು ಎಷ್ಟು ಖುಷಿಯಾಗಿದೆ, ಎಷ್ಟು ಸಂತೋಷವಾಗಿದೆ, ಎಷ್ಟು ಡ್ಯಾನ್ಸ್ ಮಾಡ್ತಾ ಇದೆ, ನೃತ್ಯಗಳನ್ನು ಮಾಡ್ತಾ ಇದೆ, ಎಷ್ಟು ಮಿನುಗ್ತಾ ಇದೆ, ಹೊಳಿತದೆ, ಸ್ಟಾರ್ ಥರ ನಕ್ಷತ್ರದ ರೀತಿಯಲ್ಲಿ ಹೊಳಿತಾ ಇದೆ ಅದು. ಅದು ನದಿಯ ನೀರಿನ ಒಂದು ಹೊಳೆತಕ್ಕೆ, ಅಂದರೆ ಸೂರ್ಯನ ಬೆಳಕು ನದಿಗೆ ಬಿದ್ದಾಗ ಆ ಒಂದು ರಿಫ್ಲೆಕ್ಷನ್ ಅದಕ್ಕೆ ಬಂದು ಹೊಳಿತಾ ಇದೆ. ಅವನು ಅದನ್ನು ನೋಡ್ತಾನೆ ನೋಡ್ತಾನೆ, ಬೆಳಿಗ್ಗೆಯಿಂದ ಸಂಜೆ ತನಕ ನೋಡಿದಾಗ ಸಂಜೆ ಹೊತ್ತಿನಲ್ಲಿ ಅದು ಬಾಡಿ ಹೋಗುವಂಥ ಹೂ, ಬೆಳಿಗ್ಗೆ ಅರಳ್ತದೆ, ಸಂಜೆ ಬಾಡುವಂಥದ್ದು, ಅದೇ ರೀತಿ ಅದು ಆಗ್ತಾ ಇರ್ತದೆ. ಆ ರೀತಿ ಒಂದು ಪ್ರಕ್ರಿಯೆ ಆಗ್ತಾ ಇರ್ತದೆ. ಈ daffodils ಹೂಗಳ ಬಗ್ಗೆ ನೋಡಿದಾಗ ಕವಿಗೆ ಕೆಲವೊಂದು ವಿಷಯಗಳು ಬರ್ತದೆ ಮನಸ್ಸಿಗೆ. ಬೆಳಗ್ಗೆ ಅರಳಿ ರಾತ್ರಿ ಮುದುಡುವಂತಹ ಈ daffodils ಹೂವುಗಳೇ ಇಷ್ಟೊಂದು ಖುಷಿ ಖುಷಿಯಾಗಿ ನೃತ್ಯ ಮಾಡ್ತಾ ಇದೆ, ಇಷ್ಟೊಂದು ಖುಷಿ ಖುಷಿಯಾಗಿ ಹೊಳಿತಾ ಇದೆ, ಸ್ಟಾರ್ ನಕ್ಷತ್ರದ ರೀತಿಯಲ್ಲಿ ಹೊಳೆಯುವಂತಹ ಈ daffodils ಹೂಗಳೇ ಬೆಳಗ್ಗೆ ಹುಟ್ಟಿ ರಾತ್ರಿ ಅದು ಮುದುಡ್ತದೆ, ಅಂದರೆ ಸಾಯ್ತದೆ ಅಂತ ಹೇಳುವಂತಹ ಒಂದು ಅವ್ರು ಹೇಳ್ತಾ ಇದ್ದಾರೆ. ಬೆಳಿಗ್ಗೆ ಅರಳಿ ರಾತ್ರಿ ಮುದುಡು ಹೋಗುವಂತಹ ಈ ಹೂವುಗಳೇ ಇಷ್ಟೊಂದು ಖುಷಿಯಲ್ಲಿರಬೇಕಾದ್ರೆ ನಾನ್ಯಾಕೆ ಈ ರೀತಿ ಇರಬೇಕಲ್ವ? ನಾನ್ಯಾಕೆ ನನ್ನ ಜೀವನದಲ್ಲಿ ಈ ರೀತಿ ದುಃಖ ಪಡಬೇಕು? ನಾನ್ಯಾಕೆ ಜೀವನದಲ್ಲಿ ಇಷ್ಟೊಂದು ಒಂಟಿತನವನ್ನು ಕಾಡಬೇಕು ನನಗೆ ಅಂತ ಕವಿಯ ಮನಸ್ಸಿಗೆ ಹೋಗ್ತದೆ. ಕವಿ ಅನಿಸ್ತಾನೆ, ಕವಿಗೆ ಮನಸ್ಸಲ್ಲಿ ಅನಿಸ್ತದೆ, ಬೆಳಗ್ಗೆ ಅರಳಿ ರಾತ್ರಿ ಮುದುಡುವಂಥ ಈ ಹೂವುಗಳೇ ಅಷ್ಟೊಂದು ಖುಷಿ ಇರಬೇಕಾದ್ರೆ ಇಷ್ಟೊಂದು ಜೀವನ ಕೊಟ್ಟಂಥ ದೇವರು ನನಗೆ ಇಷ್ಟೊಂದು ಒಳ್ಳೆಯ ಜೀವನವನ್ನು ಕೊಟ್ಟಿದ್ದಾನೆ, ಇಷ್ಟೊಂದು ವರುಷಗಳ ಜೀವನವನ್ನು ಕೊಟ್ಟಿದ್ದಾನೆ, ಇಷ್ಟೊಂದು ಕಾಲ ನನಗೆ ಕೊಟ್ಟಿರಬೇಕಾದ್ರೆ ನಾನು ಅದನ್ನು ಯಾಕೆ ಹಾಳು ಮಾಡಿಕೊಳ್ಬೇಕು ಅಂತ ಅವನಿಗೆ ಅನ್ನಿಸ್ತದೆ. ನಾನು ಕೂಡ ಅಷ್ಟೇ ಖುಷಿಯಾಗಿರಬೇಕು, ನಾನು ಕೂಡ ಜೀವನವನ್ನು ಖುಷಿ ಪಡಬೇಕು, ನಾನು ಒಂಟಿತನ ಕಾಡಬಾರ್ದು, ನಾನು ಹ್ಯಾಪಿಯಾಗಿರಬೇಕು. ದೇವರು ನನಗೆ ಇಷ್ಟೊಂದು ಜೀವನವನ್ನು ಕೊಟ್ಟಿದ್ದಾನೆ, ನನಗೆ ಈ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಾನೆ ಅಂತಾದರೆ ನಾನು ಯಾಕೆ ಅದನ್ನು ಸಂಪೂರ್ಣವಾಗಿ ದುಃಖದಲ್ಲೇ ಕಳಿಬೇಕು, ನೋವಲ್ಲೇ ಯಾಕೆ ಕಳಿಬೇಕು ಅಲ್ವಾ? ನಿಜವಾಗಿ ನೋಡಿ ಎಷ್ಟೊಂದು ಅರ್ಥಗರ್ಭಿತವಾಗಿದೆ ಅಂತ ಅಂದರೆ, ದೇವರು ನಮಗೆ ಜೀವನ ಮಾಡಲಿಕ್ಕೆ ಅಂತ ಇಷ್ಟೊಂದು ಒಳ್ಳೆಯ ಒಂದು ಜನ್ಮವನ್ನು ಕೊಟ್ಟಿದ್ದಾನೆ. ಎಲ್ಲ ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟ, ಸುಖ, ನೋವು ಎಲ್ಲರಿಗೂ ಇರುವಂಥದ್ದು.
ಕಷ್ಟವನ್ನೇ ಹಿಡ್ಕೊಂಡು ಅಯ್ಯೋ ನಾನು ಕಷ್ಟದಲ್ಲಿದ್ದೇನೆ, ನಾನು ಕಷ್ಟದಲ್ಲಿದ್ದೇನೆ, ನಾನು ದುಃಖದಲ್ಲಿದ್ದೇನೆ ಅಂತ ಅಂದ್ಕೊಳ್ಳೋ ಬದಲು, ಇಲ್ಲ, ಏನೇ ಕಷ್ಟ ಬರಲಿ, ಏನೇ ದುಃಖ ಬರಲಿ, ನಾನು ಅದನ್ನೆಲ್ಲವನ್ನು ಕೂಡ ನಿಭಾಯಿಸ್ತೇನೆ, ನಾನು ಎಲ್ಲವನ್ನು ಕೂಡ ಅದರ ಬಗ್ಗೆ ಹೋರಾಟವನ್ನು ಮಾಡಿ ಒಳ್ಳೆಯ ಜೀವನವನ್ನು ಪಡಿತೇನೆ ಅಂತ ಇರಬೇಕು. ಖುಷಿಯ ಪ್ರತಿ ಕ್ಷಣವನ್ನು ನಾನು ಖುಷಿಯಿಂದ ಕಾಲ ಕಳೀತೇನೆ, ಪ್ರತಿಯೊಂದು ಕ್ಷಣವನ್ನು ನಾನು ಎಂಜಾಯ್ ಮಾಡ್ತೇನೆ ಅಂತ ಇದ್ದರೆ ಖಂಡಿತವಾಗಿಯೂ ನಮ್ಮೆಲ್ಲರ ಜೀವನವೂ ಕೂಡ ಖುಷಿಯಲ್ಲಿರ್ತದೆ. ಆ ದೇವರು ಕೊಟ್ಟಂತಹ ಜೀವನವನ್ನು ಅತ್ಯಂತ ಖುಷಿಯಿಂದ ಇಟ್ಕೊಳ್ಳಿಕ್ಕೆ ನೋಡಬೇಕು. ಕಷ್ಟಗಳು ಬರ್ತದೆ ಸಹಜ, ನೋವುಗಳು ಬರ್ತದೆ ಸಹಜ, ಅದನ್ನೆಲ್ಲವನ್ನು ಬದಿಗಿಟ್ಟು ಮುಂದೆ ಸಾಗ್ತಾ ಇರಬೇಕು. ಅದನ್ನೆಲ್ಲವನ್ನು ಮರೆತು ಹೊಸ ಕ್ಷಣಕ್ಕೆ ನಾವು ಹೊಸ ಕ್ಷಣಕ್ಕೆ ಕಾಲಿಡಬೇಕು, ಸಂತೋಷದ ಜೀವನಕ್ಕೆ ಕಾಲಿಡಬೇಕು. ಇಲ್ಲಿಯೂ ಕವಿ ಕೂಡ ಅದೇ ಮಾಡ್ತಾನೆ. ಕವಿ ಮನೆಗೆ ಹೋಗ್ತಾನೆ. ಅದ ನಂತರ ಮನೆಗೆ ಹೋದ ನಂತರ ಅವನಿಗೆ ಯಾವಾಗೆಲ್ಲ ಒಂದು daffodils ಫ್ಲವರ್ಸ್ ಕಣ್ಣ ಮುಂದೆಗೆ ಬರ್ತದ ತುಂಬಾ ಖುಷಿ ಪಡ್ತಾನೆ. ಒಂಟಿತನ ಇಲ್ಲ ಅಂತ ಅನ್ನಿಸ್ತಾನೆ. ಅವನು ಒಬ್ಬಂಟಿಯಾಗಿರ್ತಾನೆ. ಆದರೆ ಯಾವಾಗ ಆ daffodils ಫ್ಲವರನ್ನು ಯೋಚನೆ ಮಾಡ್ತಾನೋ ಅದನ್ನು ಕಣ್ಣ ಎದುರಿಗೆ ತರ್ತಾನೆ. ಅವನು ಕಣ್ಣ ಎದುರಿಗೆ ಬರ್ತದೆಯೋ ಅವನ ಮನಸ್ಸಿನ ಎದುರಿಗೆ ಅದು ಆ daffodils ಹೂಗಳ ಒಂದು ಖುಷಿ, ಸಂತೋಷ, ನೃತ್ಯ, ಅದರ ಒಂದು ಹೊಳಪು ಅವನ ಕಣ್ಣ ಮುಂದೆಗೆ ಬಂದಾಗ ಅವನಿಗೂ ಕೂಡ ತುಂಬಾ ಖುಷಿಯಾಗ್ತದೆ. ಅವನ ಒಂದು ಮನಸ್ಸು ಖುಷಿ ಪಡ್ತದೆ, ಅವನ ಒಂದು ಒಂಟಿತನ ಹೋಗ್ತದೆ. ಅದೆಲ್ಲ ಕೂಡ ಅವನು ಆ daffodils ಫ್ಲವರನ್ನು ನೋಡಿದಾಗ ಮರಿತಾನೆ. ಅವನ ಕಷ್ಟ ನೋವು ಎಲ್ಲವನ್ನು ಮರಿತಾನೆ. ಅವನಿಗೆ ಆ ಹೂವನ್ನು ನೋಡಿ ಅನ್ನಿಸುವಂಥದ್ದು, ಹೂವನ್ನು ನೋಡಿ ಮನ ಪರಿವರ್ತನೆ ಆಗುವಂಥದ್ದು. ಕೆಲವು ದಿನಗಳ ನಂತರ, ಎಷ್ಟೋ ದಿನಗಳ ನಂತರ ಕೂಡ ಯಾವಾಗ ಎಲ್ಲ ಅವನು daffodils ಫ್ಲವರನ್ನು ನೆನೆಸ್ತಾನೋ ಅವನ ಮನಸ್ಸು ಖುಷಿಯಿಂದ ತೇಲುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ನಮ್ಮ daffodils ಒಂದು ಕವಿತೆಯ ಒಂದು ಸಾರಾಂಶ ಆಗಿದೆ. ಇದರಲ್ಲಿ ನಾನು ಇಂಗ್ಲೀಷ್ನಲ್ಲಿ ಬರೆದಿರುವಂಥದ್ದು ನೋಡಿ. ಸರಿಯಾಗಿ ಇದು ಕಾಣ್ತಾ ಇಲ್ಲ ಅಂತಾದರೆ ನಾನು ಇದನ್ನು ಪೋಸ್ಟ್ ಹಾಕ್ತೇನೆ. ಇದರ ಫೋಟೋ ತೆಗೆದು ನಾನು ಅದನ್ನು ಪೋಸ್ಟಲ್ಲಿ ಹಾಕಿರ್ತೇನೆ, ನೋಡಿಕೊಳ್ಳಿ. ನಾನು ಸುಲಭದಲ್ಲಿ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು ಅದೇ ರೀತಿಯಲ್ಲಿ ಇದನ್ನು ಬರ್ಕೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪ ನೀವು ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿ ಓದ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಅದು ಓದಲಿಕ್ಕೆ ಎಲ್ಲ ಆಗುವುದಿಲ್ಲ ಅಂತಾದರೆ ಅದನ್ನು ಸ್ವಲ್ಪ ಸ್ವಲ್ಪ ಪಾಯಿಂಟ್ಸ್ ಪಾಯಿಂಟ್ಸ್ ಮಾಡಿ ಓದ್ಕೊಳ್ಳಿ, ನಿಮಗೆ ನೆನಪಲ್ಲಿರಲಿ. Daffodils ಅಂದರೆ ಫ್ಲವರ್. ಇಲ್ಲಿ ಕವಿ ವರ್ಡ್ಸ್ವರ್ತ್ ಅವನಿಗೆ ದುಃಖ ಆಗಿರ್ತದೆ, ಅವನ ಬ್ರದರ್ನ ಸಾವಾಗಿರ್ತದೆ, death of his brother. After death of his brother ಅವನೇನು ಮಾಡ್ತಾನೆ ಅಂದರೆ, ಅವನು ಅವನ ಒಂದು ಒಂಟಿತನ ಅವನಿಗೆ ಕಾಡುವಂಥದ್ದು. ನಾನು ಒಂಟಿ, ನನಗೆ ಯಾರೂ ಇಲ್ಲ, ಅವನು ತೀರಿ ಹೋದ ಅಂತ ಅವನು ಒಂಟಿತನ ಅವನಿಗೆ ಕಾಡ್ತಾ ಇರ್ತದೆ. ತುಂಬ ದುಃಖದಲ್ಲಿರ್ತಾನೆ ಅವನು. ಡೆತ್ ಆಫ್ his brother, ಆದ ಅವನ ಬ್ರದರ್ನ ಡೆತ್ ಆದ ನಂತರ ಅವನಿಗೆ ಆ ರೀತಿಯಾಗಿರುವಂಥದ್ದು. ಅದೇ ಒಂದು ನೋವಲ್ಲಿರ್ತಾನೆ, ಅದೇ ಒಂದು ದುಃಖದಲ್ಲಿರ್ತಾನೆ. ಆವಾಗ ಅವನು ನದಿ ತೀರದಲ್ಲಿ ನಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅವನಿಗೆ ಅಲ್ಲಿ ಕಾಣುವಂಥದ್ದು daffodils. ಲೇಕ್, ಅವನು ಲೇಕ್ನ ಸೈಡಲ್ಲಿ ನಡ್ಕೊಂಡು ಹೋಗ್ತಾ ಇರುವಾಗ ಅವನಿಗೆ ಕಾಣುವಂಥದ್ದು. Whenever he remember it, ಯಾವಾಗೆಲ್ಲ ಅವನು ನೆನಪಲ್ಲಿ ಇಟ್ಕೊಳ್ತಾನೋ ಅವನಿಗೆ ಎಷ್ಟು ಖುಷಿ ಆಗ್ತದೆ ಅಂದರೆ, ಅವನ ಒಂದು heart find the joy of living again. ಅವನಿಗೆ ಪುನಃ ಜೀವನ ಮಾಡಬೇಕು ಎನ್ನುವಂತಹ ಉತ್ಸಾಹ ಬರ್ತದೆ. ಪುನಃ ನಾನು ಜೀವನ ಮಾಡಬೇಕು, ಸಂತೋಷದ ಜೀವನ ನಾನು ಪಡಿಬೇಕು ಎನ್ನುವಂತಹ ಉತ್ಸಾಹ ಯಾವಾಗ ಬರ್ತದೆ ಅಂದರೆ ಅವನಿಗೆ ಆ ಡಫೋಡಿಲ್ಸನ್ನು ನೋಡಿದಾಗ ಬರುವಂಥದ್ದು. ಆ daffodils ಯಾವ ರೀತಿ ಆಕಾಶದಲ್ಲಿ ಲಕ್ಷಾಂತರ ನಕ್ಷತ್ರಗಳು ಹೊಳಿತದೋ ಅದೇ ರೀತಿ ಇಲ್ಲಿ daffodils ಕೂಡ ಕಾಣುವಂಥದ್ದನ್ನೆಲ್ಲ ನಾವು ಬರಿಬೇಕಾಗ್ತದೆ. ಅದನ್ನೆಲ್ಲ ಸ್ವಲ್ಪ ಅರ್ಥ ಮಾಡಿಕೊಂಡು ಓದ್ಕೊಂಡು ಹೋಗಿ ನಿಮ್ಮದೇ ಒಂದು ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಸುಲಭ ಸುಲಭ ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಒಂದು 10-15 ಪಾಯಿಂಟ್ಸನ್ನು ಮಾಡಿ ಅದನ್ನು ಸ್ವಲ್ಪ ವಿವರಿಸ್ತಾ ಹೋದರೆ ಆಯಿತು. ಯಾವುದೇ daffodils ಕವಿತೆಯಿಂದ ಯಾವುದೇ ಪದ್ಯ ಯಾವುದೇ ಪ್ರಶ್ನೆ ಬರಲಿ, ನೀವು ಅದನ್ನೇ ಸಾರಾಂಶವನ್ನು ಬರೆದ್ರೆ ಆಯಿತು ಸ್ನೇಹಿತರೆ. ಇನ್ನು ಸಂದರ್ಭಕ್ಕೂ ಕೂಡ ಕೇಳ್ತಾರೆ, ಸಂದರ್ಭಕ್ಕೂ ಕೂಡ ಅದರ ಸಾಲುಗಳನ್ನು ಕೇಳ್ತಾರೆ. ಆವಾಗ ನಾವು ಅದರ ಸಾರಾಂಶವನ್ನು ಸಂಪೂರ್ಣ ಬರೆದ್ರೆ ಆಯಿತು. ಮೊದಲು ಕವಿತೆಯ ಹೆಸರನ್ನು ಬರಿಬೇಕು, daffodils ಅಂತ ಪೋಯಮ್ನ ಹೆಸರು ಬರಿಬೇಕು. ಪೋಯಮ್ನ ಹೆಸರು ಬರೆದು ಪೋಯಮನ್ನು ಬರೆದವರು ಯಾರು, ರಿಟನ್ ಬೈ ವರ್ಡ್ಸ್ವರ್ತ್ ಅಂತ ನಾವು ಬರಿಬೇಕಾಗ್ತದೆ. ಕವಿತೆಯ ಹೆಸರು, ಪೋಯಮ್ನ ಹೆಸರು ಮತ್ತು ಕವಿಯ ಹೆಸರನ್ನು ಬರೆದು ಸಂದರ್ಭ ಸ್ವಾರಸ್ಯಕ್ಕೆ ನಾವು ಬರಿಬೇಕಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.